ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಮೊದಲ ಬಿಗ್ ಬಾಸ್ ಅಪ್ಡೇಟ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೆರಡರ grand opening launch event telecast ಆಗೋದಕ್ಕೂ ಮೊದಲೇ ಸಾಕಷ್ಟು ವಿಷಯಗಳು ಈ ಸೀಸನ್ಗೆ ಸಂಬಂಧಪಟ್ಟ ಹಾಗೆ ರಿವೀಲ್ ಆಗಿ ಹೋಗಿದೆ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೊದಲ ಕಂಟೆಸ್ಟೆಂಟ್ ಆಗಿ ಸ್ಯಾಂಡಲ್ವುಡ್ ನ ಖಡಕ್ ವಿಲನ್ Cockroach Sudhi ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಎರಡನೇ ಕಂಟೆಸ್ಟೆಂಟ್ ಆಗಿ ಸಿಲ್ಲಿಲಲ್ಲಿ ಮಾಯಾಮೃಗ ಮತ್ತೆ ಈಗ ಪುಟ್ಟಕ್ಕನ ಮಕ್ಕಳು ಖ್ಯಾತಿಯ ಬಡ್ಡಿ ಬಂಗಾರಮ್ಮ ಅಲಿಯಾಸ್ ನಟಿ Manju Bhashini ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಹಾಗೇನೆ ಮೂರನೇ ಕಂಟೆಸ್ಟೆಂಟ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಹಲ್ಚಲ್ ಎಬ್ಬಿಸಿರುವಂತಹ ಉತ್ತರ ಕರ್ನಾಟಕದ ಮಲ್ಲಮ್ಮಜ್ಜಿಯವರು ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಸ್ನೇಹಿತರೆ, ಸೀಸನ್ ಆರಂಭ ಆಗೋದಕ್ಕೂ ಮೊದಲೇ ಈ ಒಂದು ಸೀಸನ್ ಸಾಕಷ್ಟು ವಿಭಿನ್ನವಾಗಿರುತ್ತೆ. ವಿಶೇಷವಾದಂತಹ ಕಂಟೆಸ್ಟೆಂಟ್ಸ್ ಗಳನ್ನ ಈ ಒಂದು ಸೀಸನ್ ನಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ ಅನ್ನುವಂತಹ ನಂಬಿಕೆಯನ್ನ ಈ ಬಿಗ್ ಬಾಸ್ ಸೀಸನ್ ಹುಟ್ಟು ಹಾಕ್ತಾ ಇದೆ. ಈಗಾಗಲೇ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಮನೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ತೋರಿಸಿದ್ದಾರೆ. ಅದರ ಪ್ರೋಮೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ರಿವೀಲ್ ಆಗಿದೆ. ಈ ಮೂರು ಜನ ಕಂಟೆಸ್ಟೆಂಟ್ಸ್ ಗಳಲ್ಲಿ ನಿಮಗೆ ಯಾರು ಇಷ್ಟ ಆದ್ರು ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಇನ್ನು ಉಳಿದಿರುವಂತಹ ಕಂಟೆಸ್ಟೆಂಟ್ಸ್ ಯಾವ ರೀತಿ ಇದ್ರೆ ಒಳ್ಳೇದು, ಯಾವ ಯಾವ ಒಂದು ಹಿನ್ನೆಲೆಯಿಂದ ಬಂದಿದ್ರೆ ಒಳ್ಳೇದು ಅನ್ನೋದನ್ನ ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಸ್ನೇಹಿತರೆ, Cockroach Sudhi ಅವರು ನಿಮಗೆ ಗೊತ್ತಿರುತ್ತೆ, ಈಗಾಗಲೇ ಎಲ್ಲಾ ಕಡೆ ನಾನು ಬಿಗ್ ಬಾಸ್ ಹೋಗಲ್ಲ ಹೋಗಲ್ಲ ಅಂದ್ಕೊಂಡೆ ಬಂದ್ರು. ಸಾಕಷ್ಟು ಫಿಲಮ್ಸ್ ಇದೆ, ನಂಗೆ ಡೇಟ್ಸ್ ಇಲ್ಲ ಅಂತ ಹೇಳ್ತಾ ಇದ್ರು. ಬಟ್ ಕರೆದ್ರೆ ಬರ್ತೀನಿ, ನಂಗೊಂದು ಆರು ಲಕ್ಷಕ್ಕಿಂತ ಜಾಸ್ತಿ ಕೊಟ್ರೆ ವಾರಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಬಹುಶಃ ಈಗ ಬಂದಿದ್ದಾರೆ ಅಂತಂದ್ರೆ ಆರು ಲಕ್ಷಕ್ಕಿಂತ ಜಾಸ್ತಿ ಕೊಟ್ಟಿದ್ದಾರೆ ಅಂತ ಅನ್ಕೊಳ್ಬಹುದು. ಹಾಗೇನೆ ಇನ್ನು ನಮ್ಮ ಬಡ್ಡಿ ಬಂಗಾರಮ್ಮ ಅಂದ್ರೆ Manju Bhashini ಅವರು ಪಾಪ ಇವಾಗ ಪುಟ್ಟಕ್ಕನ ಮಗಳ ಮದುವೆಯನ್ನ ಬಿಟ್ಟು ಬಿಗ್ ಬಾಸ್ ಮನೆಗೆ ಬಂದ್ಬಿಟ್ಟಿದ್ದಾರೆ. ಸೊ ಪುಟ್ಟಕ್ಕನ ಮಗಳ ಮದುವೆಯಲ್ಲಿ Manju Bhashini ಅವರು ಹಾಗಾದ್ರೆ ಇರಲ್ಲ, ಅಂದ್ರೆ ಬಡ್ಡಿ ಬಂಗಾರಮ್ಮ ಇರಲ್ಲ. ಹಾಗೇನೆ ಇನ್ನು ನಮ್ಮ ಮಲ್ಲಮ್ಮಜ್ಜಿಯವರು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಫೇಮಸ್. ಸೊ ಅವ್ರ ಒಳಗಡೆ ಬಂದು ಇನ್ನಷ್ಟು ಫೇಮಸ್ ಆಗೋದಂತೂ ಪಕ್ಕ. ಸೊ ಈ ಮೂರು ಕಂಟೆಸ್ಟೆಂಟ್ಸ್ ಗಳ ಬಗ್ಗೆ ಇದು ಇನ್ಫಾರ್ಮೇಶನ್. ಇನ್ ಯಾರೆಲ್ಲ ಬರ್ಬೇಕು ಅಂತ ನಿಮಗನ್ಸುತ್ತೆ ಅಂತ ಇಲ್ಲೇ ಕಮೆಂಟ್ ಅಲ್ಲಿ ಹಾಕಿ ನೋಡಿ. ಜೊತೆಗೆ ಈ ರೀತಿಯ ಬಿಗ್ ಬಾಸ್ ಅಪ್ಡೇಟ್ಸ್ ಗಳಿಗೆ first day first show YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಲೇಬೇಡಿ. ಪಕ್ಕದ ಬೆಲ್ ಐಕಾನ್ ಅನ್ನ ತಪ್ಪದೇ ಒತ್ತಿ. ಧನ್ಯವಾದಗಳು.